ಹಿರಿಯರು ಹೇಳಿರುವ 28 ಗುಟ್ಟುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಿ. 1. ಚಳಿಗಾಲದಲ್ಲಿ ಪ್ರತಿದಿನ ಒಂದು ಸೇಬು ಹಣ್ಣನ್ನು ತಿನ್ನುವುದರಿಂದ ಶರೀರದಲ್ಲಿ ರೋಗಗಳಿಂದ ಹೋರಾಡುವ ಶಕ್ತಿ ಸಿಗುತ್ತದೆ. 2. ನೀವು ಜೀವನದುದ್ದಕ್ಕೂ ಸದಾ ಆರೋಗ್ಯವಾಗಿರಲು ಬಯಸಿದರೆ ಬಟ್ಟೆಯನ್ನು ನಿಮ್ಮ ಕೈಗಳಿಂದ ಒಗೆಯಿರಿ. 3. ವಾರದಲ್ಲಿ ಒಂದು ಬಾರಿಯಾದರೂ ಟೀ ಪೌಡರ್ ನೀರಿನಿಂದ ತಲೆ ತೊಳೆದುಕೊಳ್ಳಿ. ಇದರಿಂದ ನಿಮ್ಮ ಕೂದಲು ಉದ್ದ ಮತ್ತು ಸಿಲ್ಕಿ ಆಗಿರುತ್ತದೆ. 4. ನಿಮಗೆ ಹೆಚ್ಚಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ನೀವು ಪುದೀನ ಎಲೆಗಳ ಸೇವನೆ ಹೆಚ್ಚು ಮಾಡಬೇಕು. 5. ಯಾವಾಗಲೂ ದೇಹವನ್ನು ನೇರವಾಗಿ ಇಟ್ಟುಕೊಳ್ಳಿ. ಅಂದರೆ ನೇರವಾಗಿ ಕುಳಿತುಕೊಳ್ಳಿ, ನೇರವಾಗಿ ನಡೆಯಿರಿ, ನೇರವಾಗಿ ನಿಂತುಕೊಳ್ಳಿ. ಅಂದರೆ ದೇಹವನ್ನು ಯಾವಾಗಲೂ ಚುರುಕಾಗಿ ಇಟ್ಟುಕೊಳ್ಳಿ. 6. ಕೋಪದಿಂದ ದೇಹ, ಮನಸ್ಸು ಮತ್ತು ಆಲೋಚನೆಗಳ ಸೌಂದರ್ಯವು ಕಳೆದು ಹೋಗುತ್ತದೆ. ಕೋಪದ ಕ್ಷಣಗಳನ್ನು ನಿಯಂತ್ರಣವನ್ನು ಕಾಪಾಡಿಕೊಳ್ಳುವ ಮೂಲಕ ನಿಮ್ಮ ದೈಹಿಕ ಶಕ್ತಿಯ ನಷ್ಟವನ್ನು ತಪ್ಪಿಸಿ. 7. ಊಟ ಮಾಡುವಾಗ ಹೆಚ್ಚು ನೀರು ಕುಡಿಯಬಾರದು. ಮಧ್ಯೆ ಒಮ್ಮೆ ಮಾತ್ರ ನೀರು ಕುಡಿಯಬೇಕು. ಸಾಧ್ಯವಾದರೆ ಆಹಾರವನ್ನು ಸೇವಿಸಿದ 45 ನಿಮಿಷಗಳ ನಂತರ ನೀರನ್ನು ಕುಡಿಯಿರಿ. 8. ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳನ್ನು ಮಲಗುವ ಮುನ್ನ ದೂರವಿಡಬೇಕು. ಏಕೆಂದರೆ ಅವು ನಮ್ಮ ಮೆದುಳಿಗೆ ಹಾನಿ ಮಾಡುತ್ತವೆ ಮತ್ತು ನಮಗೆ ಸರಿಯಾಗಿ ವಿಶ್ರಾಂತಿ ಪಡೆಯಲು ಅವಕಾಶ ನೀಡುವುದಿಲ್ಲ. ಇದು ನಮಗೆ ಅಪಾಯಕಾರಿಯಾದ ಎಲೆಕ್ಟ್ರಾನಿಕ್ ತರಂಗಗಳನ್ನು ಹೊರಸೂಸುತ್ತದೆ. ಇವು ಮೆದುಳು ಮತ್ತು ದೇಹವನ್ನು ದುರ್ಬಲಗೊಳಿಸುತ್ತವೆ. 9. ಅಮಲು ಪದಾರ್ಥಗಳನ್ನು ಬಳಸಬಾರದು ಅಥವಾ ಸೇವಿಸಬಾರದು. ಈ ಕಾರಣದಿಂದಾಗಿ ನಮ್ಮ ದೇಹದ ಭಾಗಗಳು ಹಾನಿಗೊಳಗಾಗುತ್ತವೆ. ಇದರಿಂದ ಯಕೃತ್ತು, ಹೊಟ್ಟೆ, ಶ್ವಾಸಕೋಶ ಇತ್ಯಾದಿಗಳು ಹಾಳಾಗುತ್ತವೆ. 10. ಒಂದು ಚಮಚ ಮೆಂತ್ಯಕಾಳುಗಳನ್ನು ಇಡೀ ರಾತ್ರಿ ಒಂದು ಲೋಟ ನೀರಿನಲ್ಲಿ ನೆನೆಸಿಡಿ. ಈ ನೀರನ್ನು ಬೆಳಗ್ಗೆ ಎದ್ದು ಕುಡಿಯಿರಿ. ಪ್ರತಿನಿತ್ಯ ಹೀಗೆ ಮಾಡುವುದರಿಂದ ನಿಮ್ಮ ಹೊಟ್ಟೆಯ ಬೊಜ್ಜು ಒಂದು ವಾರದಲ್ಲಿ ಕರಗಿ ಹೋಗುತ್ತದೆ. 10. ಯಾವಾಗಲೂ ರಾತ್ರಿ ಹೊತ್ತು ಕಡಿಮೆ ಪ್ರಮಾಣದಲ್ಲಿ ಊಟ ಸೇವಿಸಿ ಹಾಗೂ ಎಣ್ಣೆಯುಕ್ತ ಪದಾರ್ಥಗಳನ್ನು ಸೇವಿಸುವುದರಿಂದ ದೂರವಿರಿ. ಇದರಿಂದ ನೀವು ರೋಗಗಳಿಂದ ದೂರವಿರಬಹುದು. 11. ಟೀ ಕುಡಿಯುವವರಿಂದ ನಮ್ಮ ಬ್ಲಡ್ ಪ್ರೆಷರ್ ತಕ್ಷಣವೇ ಹೆಚ್ಚಾಗುತ್ತದೆ. 12. ಪ್ರತಿದಿನ ಒಂದು ಚಮಚ ಎಳ್ಳನ್ನು ಚೆನ್ನಾಗಿ ಜಗಿದು ತಿನ್ನುವುದರಿಂದ ದೇಹದಲ್ಲಿ ಯಾವತ್ತೂ ಕ್ಯಾಲ್ಸಿಯಂ ಕೊರತೆ ಆಗುವುದಿಲ್ಲ.
13. ನಿಮಗೆ ಹೆಚ್ಚಾಗಿ ಕೂದಲು ಉದುರುವ ಸಮಸ್ಯೆ ಇದ್ದಲ್ಲಿ ಪ್ರತಿದಿನ ಒಂದು ಚಮಚ ಸೋಂಪನ್ನು ಸೇವಿಸಿ ಅಥವಾ ಅದರ ನೀರನ್ನು ಕುಡಿಯಿರಿ. ಇದರಿಂದ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ. 14. ಹೆಚ್ಚಾಗಿ ಅಂಜೂರ ಹಣ್ಣು ತಿನ್ನುವುದರಿಂದ ಕ್ಯಾನ್ಸರ್ನ ಅಪಾಯ ಕಡಿಮೆ ಆಗುತ್ತದೆ. 15. ಯಾವ ಜನರಿಗೆ ಕಡಿಮೆ ನಿದ್ದೆ ಬರುತ್ತದೆಯೋ ಅಥವಾ ನಿದ್ದೆ ಬರುವುದರಲ್ಲಿ ತೊಂದರೆ ಅನುಭವಿಸುವವರು ಪ್ರತಿನಿತ್ಯ ಆಕ್ರೋಟ್ ತಿನ್ನಬೇಕು. 16. ಮಶ್ರೂಮ್ ನಮ್ಮ ಹೃದಯಕ್ಕೆ ತುಂಬಾ ಸಹಾಯಕಾರಿಯಾಗಿದೆ. 17. ಪೀರಿಯಡ್ಸ್ನ ಸಮಯದಲ್ಲಿ ಹೊಟ್ಟೆ ನೋವು ಇದ್ದರೆ ಶುಂಠಿಯ ಸೇವನೆ ತುಂಬ ಬೇಗನೆ ಕಡಿಮೆಯಾಗುತ್ತದೆ. 18. ಸೂರ್ಯೋದಯಕ್ಕೆ ಮುನ್ನ ಎದ್ದು 2-3 ಕಿಲೋಮೀಟರ್ ನಡಿಗೆಗೆ ಹೋಗಬೇಕು. ಸೂರ್ಯನನ್ನು ಆರಾಧಿಸುವ ಮೂಲಕ ದಿನವನ್ನು ಪ್ರಾರಂಭಿಸಿ. ಇದು ಹೃದಯ ಮತ್ತು ಮನಸ್ಸನ್ನು ರಿಫ್ರೆಶ್ ಮಾಡುವ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. 19. ಮನಸ್ಸು ಮತ್ತು ಮಾತಿನ ಚಂಚಲತೆ ನೀವು ಅನೇಕ ಸಂದರ್ಭಗಳಲ್ಲಿ ಅವಮಾನಿಸಬೇಕಾಗಬಹುದು. ಆದ್ದರಿಂದ ಮಾತಿನಲ್ಲಿ ಸಂಯಮವನ್ನು ಕಾಪಾಡಿಕೊಳ್ಳಿ ಮತ್ತು ಇತರರಿಂದ ಪ್ರೀತಿಯನ್ನು ಗಳಿಸಿ, ದ್ವೇಷದಿಂದಲ್ಲ. 20. ಆಹಾರದಿಂದ ಮಾತ್ರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಿ. ಇದನ್ನು ಮಾಡಲು ಉತ್ತಮ ಮಾರ್ಗವೆಂದರೆ ಯಾವಾಗಲೂ ನಿಮ್ಮ ಆಹಾರವನ್ನು ಸಂಪೂರ್ಣವಾಗಿ ಅಗಿಯುವುದು. ಇದರಿಂದ ನಿಮ್ಮ ಜೀರ್ಣಕ್ರಿಯೆಯು ಉತ್ತಮವಾಗಿರುತ್ತದೆ. ಇದು ಯಾವುದೇ ಸಮಸ್ಯೆಯನ್ನು ಉಂಟು ಮಾಡುವುದಿಲ್ಲ. 21. ರಾತ್ರಿ ಬೇಗ ಮಲಗುವುದರಿಂದ ನಮಗೆ ಬೆಳಗ್ಗೆ ಬೇಗ ಏಳಲು ಸಹಾಯ ಮಾಡುತ್ತದೆ. ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದರೂ ನಮ್ಮ ನಿದ್ದೆ ಪೂರ್ಣವಾಗಿರುತ್ತದೆ. 22. ಆರೋಗ್ಯವಾಗಿರಲು ಸಾಕಷ್ಟು ನೀರು ಸೇವಿಸಬೇಕು. ಹೆಚ್ಚಾಗಿ ಜನರು ಬೆಳಿಗ್ಗೆ ಚಹಾವನ್ನು ಮೊದಲು ಕುಡಿಯುತ್ತಾರೆ. ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ಈ ಅಭ್ಯಾಸ ಒಳ್ಳೆಯದಲ್ಲ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚಹಾವನ್ನು ಕುಡಿಯಬಾರದು. ಬದಲಿಗೆ ಚಹಾ ಕುಡಿಯುವ ಮೊದಲು ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಸೇವಿಸುವುದು ಪ್ರಯೋಜನಕಾರಿಯಾಗಿದೆ. 22. ಹಲ್ಲುಗಳನ್ನು ಆರೋಗ್ಯಕರವಾಗಿ ಮತ್ತು ಸ್ವಚ್ಛವಾಗಿ ಇಡಲು ರಾತ್ರಿ ಮಲಗುವ ಮೊದಲು ಹಲ್ಲುಗಳನ್ನು ಸ್ವಚ್ಛಗೊಳಿಸಬೇಕು. ಅದರ ನಂತರ ಒಂದು ಲೋಟ ನೀರು ಕುಡಿದು ನಂತರವೇ ಮಲಗಬೇಕು.
23. ಪೊರಕೆ, ಮ್ಯಾಪ್, ಜೇಡರ ಬಲೆ ಇತ್ಯಾದಿಗಳಿಂದ ಮನೆಯನ್ನು ಸ್ವಚ್ಛಗೊಳಿಸುತ್ತಲೇ ಇರಬೇಕು. ಕೂಲರ್ ಅಥವಾ ಯಾವುದೇ ಫಿಟ್ನಲ್ಲಿ ದೀರ್ಘವಾಗಿ ನೀರು ತುಂಬಲು ಬಿಡಬಾರದು. ಇದರಿಂದ ಅಲ್ಲಿ ಸೊಳ್ಳೆ, ಕ್ರಿಮಿಕೀಟಗಳು ಉತ್ಪತ್ತಿಯಾಗಿ ನಮಗೆ ಹಾನಿಕಾರವಾಗಿದ್ದು ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. 24. ಮಲಬದ್ಧತೆಯಿಂದ ಬಳಲುತ್ತಿರುವವರು ಸಂಜೆಯ ವೇಳೆ ಪಪ್ಪಾಯಿಯನ್ನು ಸೇವಿಸಬೇಕು ಮತ್ತು ಮೂಲಂಗಿಯನ್ನು ಸೇವಿಸಬೇಕು. ನಾರಿನಂಶವಿರುವ ಆಹಾರವನ್ನು ಸೇವಿಸುವುದರಿಂದ ಮಲಬದ್ಧತೆ ನಿವಾರಣೆಯಾಗುತ್ತದೆ. 25. ಪೌಷ್ಟಿಕ ಆಹಾರ, ಹಾಲು, ಮೊಸರು, ಸಲಾಡ್, ಹಣ್ಣುಗಳು, ಧಾನ್ಯಗಳು, ಹಸಿರು ತರಕಾರಿಗಳು ಇತ್ಯಾದಿಗಳನ್ನು ಆಹಾರದಲ್ಲಿ ಬಳಸಬೇಕು. ತರಕಾರಿಗಳನ್ನು ಯಾವಾಗಲೂ ತೊಳೆದ ನಂತರ ಬಳಸಬೇಕು. 26. ಚಳಿಗೆ ಬೇಳೆ ಮತ್ತು ಹಸಿ ಹಾಲನ್ನು ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಕಪ್ಪು ಕಲೆಗಳು ದೂರವಾಗುತ್ತವೆ. 27. ಬಿಸಿಯಾದ ಆಹಾರವನ್ನು ಸೇವಿಸುವುದರಿಂದ ಹೃದ್ರೋಗದ ಅಪಾಯ ಹೆಚ್ಚಾಗುತ್ತದೆ. 28. ಮೂತ್ರಪಿಂಡದ ಕಲ್ಲುಗಳಿಂದ ದೂರವಿರಲು ನಿಯಮಿತವಾಗಿ ಕಲ್ಲಂಗಡಿ ಸೇವಿಸಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.